Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಕುಟ್ಟ ಅವಲಕ್ಕಿ, gojjavalakki ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು 1/4 kg ಅವಲಕ್ಕಿని ಮಾಡೋದನ್ನು ಹೇಳ್ಕೊಡ್ತೀನಿ. 1/4 kg ಅವಲಕ್ಕಿ ತಗೊಳ್ಳಿ. ನಂತರ ಎಣ್ಣೆ, ಕಡಲೆಬೇಳೆ, ಕಡಲೆ ಬೀಜ, ಉದ್ದಿನಬೇಳೆ ಮತ್ತು ಎಳ್ಳು ಜೀರಿಗೆನ ಹುರಿದು ಕುಟ್ಟು ಪುಡಿ ಮಾಡ್ಕೊಂಡಿದ್ದೀನಿ. ಮತ್ತು ಅರಿಶಿನ ಪುಡಿ, ಇಂಗು, ಹುಣಸೆಹಣ್ಣು, ಬೆಲ್ಲ, ಒಂದು 3 ಒಣಮೆಣ್ಸಿನ್ಕಾಯಿ, ಒಂದೇ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ ಕಲರಿಗೆ. ನಂತರ ಅವಲಕ್ಕಿನ ಪುಡಿ ಮಾಡ್ಕೊಳ್ಳೋಣ. ರವೆ ಸೈಜ್ಗೆ ಪುಡಿ ಮಾಡ್ಕೊಂಡ್ರೆ ಸಾಕು ಮಿಕ್ಸಿಗೆ. ಅದಕ್ಕೆ ಒಣಮೆಣ್ಸಿನ್ಕಾಯಿ, ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕೋತೀನಿ. ಇಲ್ಲಾಂದರೆ ಇದಕ್ಕೆ ಆಪ್ಷನಲ್ ಖಾರದ ಪುಡಿ ಇದ್ದರೆ ಖಾರದ ಪುಡಿ ಹಾಕಿ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಅದನ್ನು. ಇಲ್ಲಾಂದರೆ ಈ ಥರ ಬೆಲ್ಲ ಹಾಕಿ ಮತ್ತು ಉಪ್ಪು, ಒಂದು ಸ್ಪೂನ್ ಉಪ್ಪು ಹಾಕಿದ್ದೀನಿ. ನೋಡಿ, ಈ ಥರ ಪುಡಿ ಮಾಡ್ಕೊಂಡ್ರೆ ಸಾಕು ಮಿಕ್ಸಿಯಲ್ಲಿ ರವೆ ಶೇಪಿಗೆ. ಮತ್ತು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ಅದನ್ನು. ಮತ್ತು ಒಂದು ಬೌಲಲ್ಲಿ ಒಂದು ದೊಡ್ಡ ಲೋಟದಷ್ಟು ನೀರು ತಗೊಂಡು ಹುಣಸೆಹಣ್ಣನ್ನು ನೆನೆಯೋಕ್ಕೋಣ. ಚೆನ್ನಾಗಿ ಹುಣಸೆಹಣ್ಣು ಕಿವುಚ್ಬಿಟ್ಟು ಈ ಪುಡಿ ಮಾಡ್ಕೊಂಡ್ರಂಥ ಅವಲಕ್ಕಿಗೆ ಸ್ವಲ್ಪ ಸ್ವಲ್ಪನೇ ಕಲಸೋಣ. ಒಂದೇ ಸಲ ನೀರಾಗಿ ಕಲಸೋದು ಬೇಡ. ಒಂದೊಂದು 5-5 ನಿಮಿಷಕ್ಕೂ ಒಂದೊಂದು ಸ್ವಲ್ಪ ನೀರಾಗಿ ಕಲಸೋಣ. ಒಂದು 10 ನಿಮಿಷ ಈ ಥರ ಸ್ವಲ್ಪ ನೀರು ಹಾಕೋದು ಮುಚ್ಚಿಡೋಣ, ಸ್ವಲ್ಪ ನೀರು ಹಾಕಿ ಮುಚ್ಚಿಡೋಣ. ಹುಣಸೆಹಣ್ಣು ನೀರು ಹಾಕ್ಕೊಂಡು ಇಡೋಣ. ಈ ಥರ ಮುಚ್ಚಿಡಿ. ಅವಲಕ್ಕಿ ಸ್ವಲ್ಪ ನೆನೆಯುತ್ತೆ. ಮತ್ತೆ ಹಂಗೆ ಹುಣಸೆಹಣ್ಣು ನೀರನ್ನು ತೆಕ್ಕೊಳ್ಳಿ. ಮತ್ತು ಇನ್ನೊಂದು ಸ್ವಲ್ಪ ಹಂಗೆ ಚುಮ್ಕಿಸಿ ಹಂಗೆ ನೋಡಿ ಈ ಥರ ಕಲಸಿ ಕಲಸಿ ಹಿಡಿ. ಒಂದೇ ಸಲ ನೀರು ಹಾಕಿದ್ರೆ ತುಂಬಾ ಮೆತ್ತಗಾಗ್ಬಿಡುತ್ತೆ. ಈ ಥರ ಹಾಕಿದ್ರೆ ಉರುಡಿಯಾಗಿ ಬರುತ್ತೆ. ಮತ್ತು ಮುಚ್ಚಿಡಿ. ಒಂದು 10 ನಿಮಿಷ ಈ ಥರ ನೆಂದರೆ ಸಾಕು. ಮತ್ತು ಇನ್ನೊಂದು ಸಲ ಸ್ವಲ್ಪ ನೀರಿದ್ದರೆ ಅದನ್ನು ಹಾಕಿ ಮತ್ತೆ ಮುಚ್ಚಿಡಿ. ಒಂದು ಲೋಟ ಅಂದರೆ ಅದಕ್ಕೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ನೀರು ಹಾಕ್ಬೋದು ಅಂತ, ಅಷ್ಟು ಹಾಕಿದ್ರೆ ಸಾಕು. ಮತ್ತು ಒಗ್ಗರಣೆಗಿಡೋಣ. ಎಣ್ಣೆ ಹಾಕಿ ಬಾಣಲಿ ಕಾದ ನಂತರ ಎಣ್ಣೆ, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಸ್ವಲ್ಪ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ. ಸೇಮ್ ದೇವಸ್ಥಾನದಲ್ಲಿ ಕೊಡ್ತಾರಲ್ಲ ಕುಟ್ಟ ಅವಲಕ್ಕಿ, ಅದೇ ಥರ ಟೇಸ್ಟ್ ಬರುತ್ತೆ. ತುಂಬಾ ಈಸಿ, ಬೇಗನೆ ಆಗುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ಗೂ ಹಾಕ್ಬೋದು, ಇದಕ್ಕೂ ಹಾಕ್ಬೋದು. ಮತ್ತು ಎಣ್ಣೆ ಕಾದ ನಂತರ ಸಾಸಿವೆ ಜೀರಿಗೆ ಹಾಕಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು ಮತ್ತು ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟನ್ನು ಹಾಕಿ ಫ್ರೈ ಮಾಡಿ. ಸ್ವಲ್ಪ ಇಂಗು ಒಂದು ಚಿಟಿಕೆ, ಮತ್ತು ಅರಿಶಿಣ ಪುಡಿ. ಇಷ್ಟೇ ಒಗ್ಗರಣೆಗೆ. ಈರುಳ್ಳಿ ಹಾಕೋಂಗಿಲ್ಲ, ಟೊಮೆಟೊ ಹಾಕೋಂಗಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಹಾಕೋಂಗಿಲ್ಲ. ನೋಡಿ, ಈಗ ಈ ಥರ ಉರುಡಿಯಾಗಿರುತ್ತೆ, ತುಂಬಾ ಸ್ಮೂತಾಗಿರುತ್ತೆ. ಅವಲಕ್ಕಿನ ಇದಕ್ಕೆ ಬೆರೆಸ್ಕೊಂಡ್ರೆ ನಿಮ್ಮ gojju avalakki ರೆಡಿ ಆಗುತ್ತೆ. ಜಾಸ್ತಿನೂ ಫ್ರೈ ಮಾಡಬಾರ್ದು. ಆಮೇಲೆ ಅದು ಅವಲಕ್ಕಿ ಬಿಸಿ ಆದರೆ ಸಾಕು ತಿನ್ನೋಷ್ಟು. ಮತ್ತು ಕುಟ್ಟಿಟ್ಕೊಂಡಿರೋಂಥ ಎಳ್ಳು ಮತ್ತು ಜೀರಿಗೆ ಪುಡಿಯನ್ನು ಹಾಕಿ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡ್ರೆ ಸಾಕು. ನಿಮಗೆ ಎಷ್ಟು ಬೇಕು ಟೇಸ್ಟಿಗೆ ಅಷ್ಟು ಹಾಕೊಂಡ್ರೆ ಸಾಕು. ತುಂಬಾ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಮಾಡಿ ತುಂಬಾ ಬೇಗ ಆಗುತ್ತೆ. ನೋಡಿ, ಈ ಥರ ಗಂಟಾಗ್ದಂಗೆ ಕಲಸಿ ಮತ್ತು ಸ್ವಲ್ಪ ಕೊಬ್ಬರಿ ಹಾಕಿ ಮೇಲ್ಗಡೆಗೆ ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಕೊಂಡಿರೋಂಥದ್ದು ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ gojju avalakki ತಿನ್ನೋಕ್ಕೆ ರೆಡಿ ಆಗುತ್ತೆ. ಸೇಮ್ ದೇವಸ್ಥಾನದಲ್ಲೆಲ್ಲ ಕೊಡ್ತಾರಲ್ಲ, ಉಪವಾಸ ಇದ್ದಾಗೆಲ್ಲ ಈ ಥರ ಮಾಡ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, gojjavalakki ರೆಡಿ ಆಯಿತು. ಬಿಸಿ ಬಿಸಿ ಇದ್ದಾಗಲೇ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಇದಂತೂ ಆರಿದ ಮೇಲೂ ತಿನ್ಬೋದು, ತುಂಬಾ ಸ್ಮೂತಾಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ. Okay, bye.